ದರ್ಶನ್ಗೆ ಬೇಲ್ ಆಗತ್ತಾ ಅಥವಾ ಜೈಲೇ ಮುಂದುವರಿಯತ್ತಾ? ಕೆಲವೇ ಕ್ಷಣಗಳಲ್ಲಿ darshan ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಶುರುವಾಗತ್ತೆ. ಕಿಲಿಂಗ್ ಸ್ಟಾರ್ ದರ್ಶನ್ಗೆ ಜಾಮೀನಿನ ಟೆನ್ಷನ್ ಶುರುವಾಗಿದೆ. ಸೆಷನ್ಸ್ ಕೋರ್ಟ್ ಅಲ್ಲಿ ಬೇಲ್ ಅರ್ಜಿ ವಿಚಾರಣೆ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಆರಂಭವಾಗುತ್ತೆ. ನಿನ್ನೆಯಿಂದ darshan ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. darshan ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದವನ್ನ ಮಂಡನೆ ಮಾಡಿದ್ದಾರೆ. ಇವತ್ತಿಗೆ ಮುಂದೂಡಲ್ಪಟ್ಟಿತ್ತು. ಇವತ್ತು ಹನ್ನೆರಡು ಮೂವತ್ತಕ್ಕೆ ಮತ್ತೆ ತಮ್ಮ ವಾದವನ್ನ ಶುರು ಮಾಡ್ತಾರೆ darshan ಪರ ವಕೀಲ ಸಿ ವಿ ನಾಗೇಶ್. ಈಗ ಕೆಲವೇ ಕ್ಷಣಗಳಲ್ಲಿ darshan ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಆರಂಭವಾಗುತ್ತೆ. ಒಂದೂವರೆ ಗಂಟೆ ವಾದ ಮಾಡಿದ್ರು darshan ಪರ ವಕೀಲರು. ಕೊಲೆಯಲ್ಲಿ darshan ಪಾತ್ರ ಇಲ್ಲ ಅನ್ನೋದು ಸಿ ವಿ ನಾಗೇಶ್ ಅವರ ವಾದ. ದರ್ಶನ್ಗೆ ಜಾಮೀನಿನ ಟೆನ್ಷನ್ ಶುರುವಾಗಿದೆ. ಈಗಾಗಲೇ ಜೈಲು ಸೇರಿ ನೂರು ದಿನಗಳಾಗಿ ಹೋಗಿದೆ. ಅದರಲ್ಲೂ ಬಳ್ಳಾರಿ ಜೈಲು ಅಸಲಿ ಜೈಲಿನ ದರ್ಶನವನ್ನ ಮಾಡಿಸ್ತಾ ಇದೆ ದರ್ಶನ್ಗೆ. ಜೈಲಿನಿಂದ ಹೊರಗಡೆ ಬಂದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಈ ನಡುವೆ ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಕೂಡ ಇದೆ. ಡಾಕ್ಟರ್ ಸ್ಕ್ಯಾನಿಂಗ್ ಮಾಡೋದಕ್ಕೆ ಹೇಳಿದ್ರೆ ಬೆಂಗಳೂರಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ತೀನಿ ಅಂತಿದ್ದಾರೆ. ಜಾಮೀನ್ ಏನಾಗತ್ತೆ ನೋಡ್ಕೊಂಡು ಆ ನಂತರ ಸ್ಕ್ಯಾನ್ ಮಾಡಿಸ್ತೀನಿ ಅಂತಿದ್ದಾರೆ. ಅಷ್ಟರ ಮಟ್ಟಿಗೆ ಜಾಮೀನಿನ ಮೇಲೆ ಕಣ್ಣಿಟ್ಟು ಕೂತಿದ್ದಾರೆ darshan. ಹೈ ವೋಲ್ಟೇಜ್ ವಾದವನ್ನ ಮಂಡಿಸಿದ್ರು darshan ಪರ ವಕೀಲರಾದ C V Nagesh. Charge sheet ನಲ್ಲಿರುವಂತ ಒಂದಷ್ಟು ಅಂಶಗಳ ಬಗ್ಗೆ ಪ್ರಶ್ನೆ ಎತ್ತಿದ್ರು, ಉಲ್ಲೇಖ ಮಾಡಿದ್ರು, ಕೋರ್ಟಿನ ಗಮನಕ್ಕೆ ತಂದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಿನ್ನೆಯಿಂದ darshan ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. darshan ಪರ ಸಿ ವಿ ನಾಗೇಶ್ ಅವರು ವಾದ ಮಂಡನೆ ಮಾಡ್ತಿದ್ದಾರೆ. ಈಗಲೂ ಕೂಡ ಹನ್ನೆರಡು ಮೂವತ್ತರಿಂದ ವಾದ ಮಂಡನೆ ಮಾಡಿದ್ರು. ಈಗ ಎಷ್ಟೊತ್ತಿಗೆ ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಆರಂಭ ಆಗತ್ತೆ? ಇಲ್ಲಿ ತನಕದ ವಾದದ ಬಗ್ಗೆ ಹೇಳೋದಾದ್ರೆ.
ಖಂಡಿತ ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾಮೀನು ಕೋರಿ ನಟ darshan ಸಲ್ಲಿಸಿರ್ತಕ್ಕಂತ ಅರ್ಜಿಯ ವಿಚಾರಣೆಯನ್ನ ಐವತ್ತೇಳನೇ ಎಸ್ ಸಿ ಎಂ ಎಂ ನ್ಯಾಯಾಲಯ ನಡೆಸ್ತಾ ಇರ್ತಕ್ಕಂಥದ್ದು. ಈ ನಡುವೆ ನಟ darshan ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಸಹ ಒಂದು ಮೂವತ್ತರವರೆಗೂ ಸಹ ವಾದ ಮಾಡಿದ್ರು. ಸುದೀರ್ಘ ಒಂದು ಗಂಟೆಗಳಿಗೂ ಹೆಚ್ಚು ಕಾಲ ವಾದ ಮಂಡಿಸಿದ್ರು. ಆ ಸಂದರ್ಭದಲ್ಲಿ ನಂತರ ಮೂರು ಗಂಟೆ ಏನು ಅವಧಿ ಮುಗಿದ ನಂತರ ಮೂರು ಗಂಟೆಗೆ ಅಡ್ಜನ್ ಆಗಿತ್ತು. ಈಗ ಮೂರು ಗಂಟೆಗೆ ಮತ್ತೆ ವಿಚಾರಣೆ ಆರಂಭ ಆಗೋ ಆಗುತ್ತೆ. ಮುಖ್ಯವಾಗಿ ಏನಂದ್ರೆ ಆ ಚಾರ್ಜ್ ಶೀಟ್ ಮೇಲೆ ಉಲ್ಲೇಖ ಮಾಡಿ ನಟ ನಟ darshan ಪರವಾಗಿ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಾಡ್ತಾ ಇರ್ತಕ್ಕಂಥದ್ದು. ಘಟನಾ ಸ್ಥಳದಲ್ಲಿ ಸಿಕ್ಕ ವಸ್ತುಗಳನ್ನ ಕ್ರಿಯೇಟ್ ಮಾಡಿರೋ ಸಾಕ್ಷಿಗಳಿರ್ತಕ್ಕಂಥದ್ದು, ಕೆಲವು ಮರದ ಕೊಂಬೆಗಳನ್ನ ವಶಪಡಿಸಿಕೊಳ್ಳಲಾಗಿದೆ, ಅದರಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮರದ ಕೊಂಬೆಗಳಲ್ಲಿ ರಕ್ತದ ಕಲೆಗಳು ಲಭ್ಯವಾಗಿಲ್ಲ, ಸಾಕ್ಷಿಗಳನ್ನ ಸೃಷ್ಟಿಗೂ ಒಂದು ಮಿತಿ ಇರ್ಬೇಕು ಅಂತ ಹೇಳಿ ಸಿ ವಿ ನಾಗೇಶ್ ಅವರು ವಾದ ಮಾಡ್ತಾ ಇರ್ತಕ್ಕಂಥದ್ದು. ಎಫ್ ಎಸ್ ಎಲ್ ಸಹ ರಕ್ತದ ಮಾದರಿಗಳು ಪತ್ತೆ ಆಗಿಲ್ಲ. ಪಂಚನಾಮೆ ನಡೆಸೋ ಸಂದರ್ಭದಲ್ಲಿ ರಕ್ತದ ಕಲೆ ಇವೆ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಎಫ್ ಎಸ್ ಎಲ್ ವರದಿಯಲ್ಲಿ ರಕ್ತದ ಕಲೆ ಪತ್ತೆಯಾಗಿಲ್ಲ. ಹೀಗಾಗಿ ಸಾಕ್ಷಿಗಳನ್ನ ಪೊಲೀಸರು ಸೃಷ್ಟಿ ಮತ್ತೆ ಇರುವ ಸಾಕ್ಷಿಯನ್ನ ನಾಶಕ್ಕೆ ಯತ್ನ ಆಗಿದೆ. ಅಪರಾಧ ಸ್ಥಳದಲ್ಲಿ ರಕ್ತದ ಕಲೆಗಳು ಸಿಕ್ಕಿಲ್ಲ ಅಂತ ಹೇಳಿ ಸಿ ವಿ ನಾಗೇಶ್ ವಾದ ಮಾಡ್ತಾ ಇದ್ದಾರೆ. ಮತ್ತೆ ಘಟನಾ ಸ್ಥಳದಲ್ಲಿ ಮಣ್ಣಿನ ಎಫ್ ಎಸ್ ಎಲ್ ಪರೀಕ್ಷೆ ನಡೆದಿದ್ದು ರಕ್ತದ ಕಲೆಗಳು ಸಿಕ್ಕಿಲ್ಲ, ಆದ್ರೆ ಕೆಲವು ವಸ್ತುಗಳಲ್ಲಿ ರಕ್ತದ ಕಲೆ ಸಿಕ್ಕಿವೆ ಅಂತ ಹೇಳಿ ಇವರು ವಾದ ಮಾಡ್ತಾ ಇರ್ತಕ್ಕಂಥದ್ದು. ಆ ಘಟನಾ ಸ್ಥಳದಲ್ಲಿನ ಮಣ್ಣಿನ ಮಣ್ಣಿನಲ್ಲಿ ಸಿಕ್ ಸಿಕ್ಕಂತಹ ಬಟ್ಟೆ ಆಗಿರ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.